ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ನಿಮ್ಮೆಲ್ರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರ ಚರಿತ್ರೆ, ಅದರಲ್ಲೂ ಓದಲು ಬಾರದ ವೆಂಕಣ್ಣನು ಆಸ್ಥಾನ ದಿವಾನನಾದನು, ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಾನಿವತ್ತು ನನ್ನ ಮಗಳನ್ನು ಬಸ್ ಹತ್ಸೋ ಟೈಮಲ್ಲಿ ಅಲ್ಲೊಂದು ಮೈಸೂರು ಮಲ್ಲಿಗೆ ಅಂತ ಬರುತ್ತಲ್ಲ, ಅದಿತ್ತು, ಇಲ್ಲಿ ಮಡ್ಸಿದ್ದೀನಲ್ಲ, ಅದನ್ನು ಕಿತ್ಕೊಂಡು ಬಂದೆ ಬರುವಾಗ ರಾಯರಿಗೆ ಅಂತ ಹೇಳ್ಬಿಟ್ಟು. ಮನೇಲಿ ತುಂಬ ಹೂವಿತ್ತು, ಆದರೂ ಕಿತ್ಕೊಂಡು ಬಂದೆ. ಬೆಳಿಗ್ಗೆ ಆಲ್ರೆಡಿ ಪೂಜೆ ಎಲ್ಲ ಆಗಿತ್ತಲ್ಲ, ಮನೆ ಕೆಲಸ ಮುಗಿಸಿ ಇವಾಗ ಮಧ್ಯಾಹ್ನ ದೇವ್ರ ಮನೆಗೆ ಬಂದಾಗ ರಾಯರಿಗೆ ಮುಡಿಸಿ ನಾನೇನು ನನ್ನ ಮಗಳ ವಿಚಾರವಾಗೇ ಮಾತಾಡ್ತಿದ್ದೆ. ಆಗ ರಾಯರು 2 ಸಾರಿ ಕೂಡ ನನಗೆ ಬಲಭಾಗದಿಂದ ಆಶೀರ್ವಾದ ಮಾಡಿದ್ರು. ಆ ಕ್ಲಿಪ್ಪಿಂಗ್ಸ್ ಕೂಡ ನಾನು ಇಲ್ಲಿ ಹಾಕಿ ಆಮೇಲೆ ವಿಡಿಯೋನ ಶುರು ಮಾಡ್ತೀನಿ. ಹಾಗೆ ಈ ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ನಿಮಗೆ ಕಾಣಿಸ್ಬೋದೇನೋ ಈ ವಿಡಿಯೋದಲ್ಲಿ ರಾಯರು ಇಲ್ಲಿದ್ದಿದ್ದು ಪೆಟಲ್ಸ್ಗಳನ್ನೆಲ್ಲ ಆಶೀರ್ವಾದ ಮಾಡಿದ್ರು. ವೆಂಕಣ್ಣ ಎಂಬುವನು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ ಒಬ್ಬ ಬಾಲಕ. ಸಣ್ಣ ವಯಸ್ಸಿನಲ್ಲಿ ತಂದೆ ತಾಯಿಗಳನ್ನು ಕಳೆದುಕೊಂಡನು. ಅವನ ಎಲ್ಲ ಆಸ್ತಿಯನ್ನು ಜ್ಞಾತಿಗಳು ಅಪಹಾರ ಮಾಡಿದರು. ವೆಂಕಣ್ಣನು ಅನಾಥನಾದನು. ಹೆಚ್ಚಿನ ವಿದ್ಯೆಯನ್ನು ಕಲಿಯಲು ಸಾಧ್ಯವಾಗಲಿಲ್ಲ. ವಿದ್ಯೆಯನ್ನು ಕಲಿಯಲು ಸಾಧ್ಯವಾಗದೆ ದುಃಖದಿಂದ ಬಳಲಿದನು. ಗುರುರಾಯರ ಮಹಿಮೆಯು ಎಲ್ಲ ಕಡೆಯೂ ಹಬ್ಬುತ್ತಿತ್ತು. ಈ ವೆಂಕಣ್ಣನಿಗೂ ಕೂಡ ಗುರುಗಳ ಮಹಿಮೆಯು ತಿಳಿಯಿತು. ಒಂದು ದಿನ ಕಂದಾನತಿ ಎಂಬ ಗ್ರಾಮಕ್ಕೆ ಗುರುರಾಯರು ಬಂದಾಗ ಅತ್ಯಂತ ಉತ್ಸಾಹದಿಂದ ಅವರ ಸೇವೆಯನ್ನು ಮಾಡಿ ಅವರ ಕೃಪಾದೃಷ್ಟಿಗೆ ಪಾತ್ರನಾದನು. ಗುರುಗಳು ನಿನಗೆ ಆಪತ್ತು ಬಂದಾಗ ನಮ್ಮನ್ನು ಸ್ಮರಣೆ ಮಾಡು ಎಂದು ಆಶೀರ್ವಾದ ಮಾಡಿದರು. ಅಂದವಾನಿ ಗ್ರಾಮವು ಆಗಿನ ಕಾಲದ ರಾಜಧಾನಿಯಾಗಿತ್ತು. ಸಿದ್ದಿ ಮಸೂದ್ ಖಾನ್ ಎಂಬ ಮುಸ್ಲಿಂ ದೊರೆಯು ಆ ರಾಜ್ಯವನ್ನು ಪಾಲನೆ ಮಾಡುತ್ತಿದ್ದನು. ಅಂದೊಂದು ದಿನ ಕಂದಾನತಿ ಗ್ರಾಮಕ್ಕೆ ಆನೆಯ ಮೇಲೆ ಕುಳಿತು ಸಿದ್ದಿ ಮಸೂದ್ ಖಾನ್ ಆಗಮಿಸಿದನು. ಅಲ್ಲಿರುವ ಊರಿನವರು ಅವನಿಗೆ 2 ಪತ್ರಗಳನ್ನು ನೀಡಿದರು. ಕನ್ನಡ ಭಾಷೆಯಲ್ಲಿದ್ದ ಆ ಪತ್ರವನ್ನು ಖಾನ್ ರಾಜನು ಯಾರ ಬಳಿಯಾದರೂ ಓದಿಸಬೇಕೆಂದು ಸುತ್ತಲೂ ನೋಡಿದನು.
ದೂರದಲ್ಲಿ ವೆಂಕಣ್ಣನು ಕಾಣಿಸಿದನು. ಅವನಿಗೆ ಪತ್ರವನ್ನು ಕೊಟ್ಟು ಓದಲು ಹೇಳಿದನು. ಓದಲು ಬಾರದ ವೆಂಕಣ್ಣನು ಭಯಪಟ್ಟನು. ಓದಲು ಬರುವುದಿಲ್ಲವೆಂದು ವಿಜ್ಞಾಪಿಸಿದನು. ಇವನ ಮಾತನ್ನು ಕೇಳಿದ ನವಾಬನಿಗೆ ಬಹಳ ಸಿಟ್ಟು ಬಂದಿತು. ಪತ್ರವನ್ನು ಓದದಿದ್ದರೆ ಆನೆಯ ಕಾಲಿಗೆ ಕಟ್ಟಿಸಿ ವಂಧಿಸುತ್ತೇನೆಂದು ಗರ್ಜನೆ ಮಾಡಿದನು. ದಿಕ್ಕು ತೋಚದ ವೆಂಕಣ್ಣನು ಪ್ರಾಣಾಪಾಯದಲ್ಲಿ ಸಿಲುಕಿದನು. ಹಿಂದೆ ಗುರುರಾಯರು ತನಗೆ ಹೇಳಿದ ಮಾತು ನೆನಪಾಯಿತು. ಸಂಕಟ ಬಂದಾಗ ಗುರುರಾಯರನ್ನು ಸ್ಮರಿಸಿದರೆ ಅನುಗ್ರಹ ಮಾಡುತ್ತಾರೆ ಎಂದು ವಿಶ್ವಾಸದಿಂದ ಗುರುಸಾರ್ವಭೌಮರಾದ ಶ್ರೀರಾಘವೇಂದ್ರ ಸ್ವಾಮಿಗಳನ್ನು ಆಪಾದಮೌಳಿ ಪರ್ಯಂತವಾಗಿ ಸ್ಮರಿಸಿ ಪ್ರಾರ್ಥನೆ ಮಾಡಿ ನನ್ನನ್ನು ಕಾಪಾಡಿರಿ ಎಂದು ಪ್ರಾರ್ಥಿಸಿದನು. ಆಶ್ಚರ್ಯವೆಂದರೆ ಕೂಡಲೇ ವೆಂಕಣ್ಣನು ಆ ಪತ್ರದಲ್ಲಿ ಎಲ್ಲ ವಿಷಯವನ್ನು ಸುಲಲಿತವಾಗಿ ಓದಿಬಿಟ್ಟನು. ರಾಜನಿಗೆ ಬಹಳ ಸಂತೋಷವಾಯಿತು. ಮೊದಲು ಓದಲು ಬಾರದ ನೀನು ಇದ್ದಕ್ಕಿದ್ದಂತೆ ಹೇಗೆ ಓದಿದೆ ಎಂದು ಕೇಳಿದಾಗ ಗುರುರಾಯರ ಮಹಿಮೆಯನ್ನು ಸಿದ್ದಿ ಮಸೂದ್ ಖಾನನ ಬಳಿ ವೆಂಕಣ್ಣನು ಹೇಳಿದನು. ಇದರಿಂದ ಸಂತುಷ್ಟನಾದ ಖಾನ್ ರಾಜನು ವೆಂಕಣ್ಣನನ್ನು ತನ್ನ ಆಸ್ಥಾನದ ದಿವಾನನನ್ನಾಗಿ ಮಾಡಿದನು. ಅವನ ನಿಷ್ಠೆ, ನಿಸ್ಪೃಹತೆ, ಕಾರ್ಯದಕ್ಷತೆಯನ್ನು ಕಂಡು ಸಂತೋಷಪಟ್ಟನು. ಗುರುರಾಯರು ಸಂಚಾರ ಮಾಡುತ್ತಾ ಅಂದವಾನಿ ಗ್ರಾಮಕ್ಕೆ ದಯಮಾಡಿಸಿದರು. ಅಲ್ಲಿ ತಮ್ಮ ಪ್ರಿಯ ಶಿಷ್ಯನಾದ ವೆಂಕಣ್ಣನು ಈಗ ದಿವಾನನಾಗಿದ್ದಾನೆ, ಅವನನ್ನು ಕರೆಯಲು ಹೇಳಿ ಕಳುಹಿಸಿದರು. ವೆಂಕಣ್ಣನು ತಮ್ಮ ಉದ್ಧಾರಕರಾದ ಗುರುಗಳು ಬಂದಿದ್ದಾರೆಂದು ತಿಳಿದು ಆನಂದ ಪರವಶನಾಗಿ ಗುರುರಾಯರನ್ನು ದರ್ಶನ ಮಾಡಲು ಕಾತುರನಾದನು. ಮತ್ತು ತನ್ನ ರಾಜನಾದ ನವಾಬನಿಗೆ, ಗುರುರಾಯರು ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ, ನೀನು ಅವರಿಗೆ ಏನನ್ನಾದರೂ ಸಮರ್ಪಿಸಿ ಆಶೀರ್ವಾದವನ್ನು ಪಡೆದುಕೋ ಎಂದು ಹೇಳಿದನು. ಅದರಂತೆ ನವಾಬನು ಗುರುರಾಯರ ದರ್ಶನಕ್ಕೆ ತೆರಳಿದನು. ವೆಂಕಣ್ಣ ಪಂತನು ಜೊತೆಯಲ್ಲಿದ್ದನು. ಸಕಲ ರಾಜ ಮರ್ಯಾದೆಗಳ ಜೊತೆಯಲ್ಲಿ ಸಿದ್ದಿ ಮಸೂದ್ ಖಾನ್ ವೆಂಕಣ್ಣ ಪಂತನ ಜೊತೆಯಲ್ಲಿ ಗುರುಗಳ ದರ್ಶನಕ್ಕೆ ತೆರಳಿದನು. ಗುರುರಾಯರು ವೈಭವದಿಂದ ಅವನನ್ನು ಸ್ವಾಗತ ಮಾಡಿದರು. ಕುಶಲ ಪ್ರಶ್ನೆಯನ್ನು ಮಾಡಿ ರತ್ನಗಂಬಳಿಯ ಮೇಲೆ ಅವನನ್ನು ಕುಳ್ಳಿಸಿದರು. ಆಗ ನವಾಬನು ಜರಿತಾರಿ ವಸ್ತ್ರದಿಂದ ಮುಚ್ಚಿದ ಒಂದು ರಜತ ಪಾತ್ರೆಯನ್ನು ಗುರುಗಳ ಮುಂದಿಟ್ಟು ಇದನ್ನು ಸ್ವೀಕರಿಸಬೇಕೆಂದು ಸಮರ್ಪಣೆ ಮಾಡಿದನು. ಭೂತ ಭವಿಷ್ಯತ್ ವರ್ತಮಾನಗಳನ್ನು ತಿಳಿಯುವ ಸಾಮರ್ಥ್ಯವನ್ನು ಹೊಂದಿದ ಗುರುರಾಯರಿಗೆ ನವಾಬನು ತಮ್ಮನ್ನು ಪರೀಕ್ಷೆ ಮಾಡುವುದಕ್ಕಾಗಿ ನಿಷಿದ್ಧವಾದ ಮದ್ಯ ಮಾಂಸಗಳನ್ನು ತಟ್ಟೆಯಲ್ಲಿಟ್ಟಿದ್ದಾನೆಂದು ತಿಳಿಯಿತು. ಗುರುರಾಯರು ನಗುತ್ತಲೇ ನವಾಬನಿಗೆ ಹೇಳಿದರು, ಭಗವಂತನು ನೀನು ತಂದಿದ್ದನ್ನು ಪರಿಶುದ್ಧವನ್ನಾಗಿ ಮಾಡಿ ಸ್ವೀಕರಿಸುತ್ತೇನೆಂದು ಹೇಳಿ ಕಮಂಡಲುವಿನಲ್ಲಿರುವ ನೀರನ್ನು ಪ್ರೋಕ್ಷಣೆ ಮಾಡಿ ಭಗವಂತನಿಗೆ ಸಮರ್ಪಿಸಿದರು. ಅನಂತರ ದ್ವಾರಪಾಲಕನಿಗೆ ತಟ್ಟೆಯ ಮೇಲಿದ್ದ ವಸ್ತ್ರವನ್ನು ತೆಗೆಯಲು ಹೇಳಿದರು. ಸಿದ್ದಿ ಮಸೂದ್ ಖಾನ್ ತಟ್ಟೆಯನ್ನು ನೋಡಿ ಆಶ್ಚರ್ಯದ ಮೇಲೆ ಆಶ್ಚರ್ಯವನ್ನು ಹೊಂದಿದನು. ತಾನು ಪರೀಕ್ಷೆಗಾಗಿ ತಂದ ಮದ್ಯ, ಮಾಂಸ ಮೊದಲಾದ ನಿಷಿದ್ಧ ಪದಾರ್ಥಗಳು ಹಾಲು, ಹಣ್ಣು, ಹೂಗಳಾಗಿ ಮಾರ್ಪಟ್ಟಿದವು. ಇದೆಂತಹ ಮಾಯೆ ಎಂದು ಹೌಹಾರಿದನು. ಭಯದಿಂದ ತತ್ತರಿಸಿದನು. ದೊಡ್ಡವರಿಗೆ ಅಪಚಾರ ಮಾಡಿದನೆಂದು ಮರುಗಿದನು. ಗುರುಗಳ ಬಳಿ ಕ್ಷಮೆಯನ್ನು ಕೇಳಿದನು. ಗುರುರಾಯರು ನವಾಬನಿಗೆ ನೀವು ಪರೀಕ್ಷೆ ಮಾಡಿದ್ದು ತಪ್ಪಲ್ಲ, ನಿಮಗೆ ದೇವರು ಒಳ್ಳೆಯದನ್ನು ಮಾಡುತ್ತಾನೆಂದು ಹರಸಿದರು. ಆಗ ನವಾಬನು, ಗುರುಗಳೇ, ನಿಮ್ಮ ಮಹಿಮೆಯನ್ನು ಕಣ್ಣಾರೆ ಕಂಡು ಧನ್ಯನಾದೆನು. ಇಂದಿನಿಂದ ನಮ್ಮ ಮನೆತನದವರೆಲ್ಲರೂ ನಿಮ್ಮ ದಾಸರಾಗುತ್ತೇವೆಂದು ತನ್ನ ಕುಲವನ್ನು ಸಮರ್ಪಣೆ ಮಾಡಿಕೊಂಡನು. ಗುರುರಾಯರು ಅವನಿಗೆ ಪುನಃ ಶ್ರೀಮಠದ ಗೌರವ ಹಾಗೂ ಫಲಮಂತ್ರಾಕ್ಷತೆಯನ್ನು ನೀಡಿ ಕಳಿಸಿಕೊಟ್ಟರು. ಇವತ್ತು ಇಲ್ಲಿವರೆಗೂ ಹೇಳಿರ್ತೀನಿ. ಇನ್ನು ಮುಂದುವರೆದ ಭಾಗನ ಇನ್ನೊಂದು ವಿಡಿಯೋ ಮೂಲಕ ತಿಳಿಸ್ತೀನಿ. ರಾಯರು ಇದ್ದಾರೆ, ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ. ಯಾರೇ ರಾಯರನ್ನ ನಂಬ್ತಿರೋ ಖಂಡಿತವಾಗ್ಲೂ ನಿಮ್ಮ ಕಷ್ಟಗಳು, ನಿಮ್ಮ ಇಷ್ಟಗಳನ್ನ ಕೊಟ್ಟೇ ಕೊಡ್ತಾರೆ. ತಾಳ್ಮೆಯಿಂದ ಕಾಯಬೇಕಷ್ಟೆ. ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು.